ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ವಿಡಿಯೋಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಸತ್ಯ ಅನ್ಸಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೂ ನಿಮ್ಮ ಬಂಧು ಮಿತ್ರರಿಗೆ ಈ ವಿಡಿಯೋವಿನ ಬಗ್ಗೆ ತಿಳಿಸಿ, ಹಾಗೂ ಈ ಚಾನಲ್ ಬಗ್ಗೆನೂ ಮಾಹಿತಿ ಕೊಡಿ, ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ಹೇಳೋದನ್ನ ಮರಿಬೇಡಿ. ತಾವು ಸಬ್ಸ್ಕ್ರೈಬ್ ಆಗಿ ಅನ್ನುತ್ತಾ ನನ್ನ ಮಾತನ್ನ ಮುಂದುವರಿಸ್ತಾ ಇದ್ದೀನಿ. ನನ್ನ ವಿಡಿಯೋಲ್ಲಿ ಎಲ್ಲವನ್ನು ವಿಚಾರವನ್ನು ಏನು ವಿಚಾರ ತಿಳಿಸ್ತಾ ಇದ್ದೀನಪ್ಪ ಅಂದರೆ, ನಿಮ್ಮ ಜಾತಕದಲ್ಲಿ ಯಾವ ಭಾಗದಲ್ಲಿ ಏನು ತಿಳ್ಕೋಬೇಕು ಅನ್ನತಕ್ಕಂಥ ಮಾಹಿತಿನ ಮಾತ್ರನೇ ಕೊಡ್ತಾ ಇರೋದು. ಹೇಗೆ ತಾವೇನಾದ್ರು ಮುಂದೆ ಏನಾದ್ರು ನನಗೆ ಬಂದಂಥ ಒಂದು ಸಾಕಷ್ಟು ಜಾತಕಗಳು ಬರ್ತಾ ಇರ್ತವೆ, ಅದನ್ನು ತಮ್ಮಲ್ಲಿ ಕೆಲವೊಂದು ಮಾಹಿತಿಗಳನ್ನ ನಾನು ಜಾತಕದ ರೂಪದಲ್ಲಿ ತಮಗೆ ಆನ್ಲೈನ್ ಮುಖ ಅಂದರೆ ಒಂದು ಹೇಗೆ ಒಂದು ಜಾತಕ ಚಾರ್ಟ್ ಹಾಕ್ಕೊಂಡು ತಮಗೆ ಹೇಗೆ ಒಂದು ನೋಡ್ತೀವಿ ಅನ್ನತಕ್ಕಂಥ ಮಾಹಿತಿನ ನೀಡ್ತೀನಿ. ಹಾಗೂ ಇಂದಿನ ದಿನ ತಮಗೆ ಯಾವುದರ ಬಗ್ಗೆ ಮಾಹಿತಿ ನೀಡ್ತೀನಪ್ಪ ಅನ್ನೋದಾದರೆ, ತಮಗೆ ಗೊತ್ತಿರಲಿ, ಎಷ್ಟೋ ಜನರಿಗೆ ಒಂದು ಈ ಒಂದು ಹಣಕಾಸಿನ ವಿಚಾರ ಅಂತ ಬಂದಿದ ತಕ್ಷಣ ನಾನು ದುಡ್ಡು ಮಾಡಬೇಕಪ್ಪ, ನಾನು ದುಡ್ಡು ಮಾಡಬೇಕು, ಹಾಗಾಗಿ ಒಂದು ದೃಷ್ಟಿ ತ್ರಿಕೋಣ ಬಂದಿದ ತಕ್ಷಣ ನಾವು ಇರೋದು ಇಂಡಿಯಾದಲ್ಲಿ, ನಾವು ಇಂಡಿಯಾದಲ್ಲಿ ಇದ್ದರೆ ದುಡ್ಡು ಮಾಡೋಕ್ಕಾಗಲ್ಲ, ಹಾಗಾಗಿ ಹೊರದೇಶಕ್ಕೆ ಹೋಗಿ ನಾನು ದುಡ್ಡು ಮಾಡಬೇಕು ಅನ್ನತಕ್ಕಂಥ ಮಾಹಿತಿ ಎಷ್ಟೋ ಜನರಿಗೆ ಬರುತ್ತೆ. ಇದು ತಿಳಿಸತಕ್ಕಂಥ ಮನೆ ಎಲ್ಲಪ್ಪ ಅಂದರೆ ನಮ್ಮ ಲಗ್ನದಿಂದ 12ನೇ ಮನೆಯೇ. ಈ ನನ್ನ ಹಿಂದಿನ ವಿಡಿಯೋಲ್ಲಿ ತಮಗೆ ನಿದ್ರೆಯ ವಿಚಾರವನ್ನು ಹೇಳಿದ್ದೆ. ಒಂದು ವಿಚಾರ ಬಂದಿದ ತಕ್ಷಣ ಇದೇ ಮನೆ ನಮಗೆ ಒಂದು ಹೊರದೇಶದ ಒಂದು ದೃಷ್ಟಿಕೋನ ಕೊಡುತ್ತೆ. ಈ ಒಂದು ಹೊರದೇಶದ ವಿಚಾರ ಬಂದಾಗ ನಾವು ಮೊದಲನೇದಾಗಿ ನಾವು ಏನು ನೋಡ್ಕೋಬೇಕಪ್ಪ ಅಂದರೆ ಲಗ್ನ, ಲಗ್ನದ ಅಧಿಪತಿ ಎಲ್ಲ ಯಾವ ಮನೆಯಲ್ಲಿದ್ದಾರೆ, ಯಾವ ತ್ರಿಕೋಣದಲ್ಲಿದ್ದಾರೆ, ಹಾಗೂ ಅವರ ದೃಷ್ಟಿ ತ್ರಿಕೋಣ ಇದೆ ಎಲ್ಲಿದೆ, ಹಾಗೂ 12ನೇ ಮನೆಯ ಅಧಿಪತಿ ಎಲ್ಲಿದ್ದಾರೆ, ಹಾಗೂ ಅದರ ದೃಷ್ಟಿ ತ್ರಿಕೋಣ ಎಷ್ಟಿದೆ, ಅದರ ದೃಷ್ಟಿ ಯಾವ ಗ್ರಹಗಳ ದೃಷ್ಟಿ ಇದೆ ಅನ್ನೋದು ಕೂಡ ನೋಡ್ಕೋಬೇಕಾಗತ್ತೆ. ಈ ಎರಡು ಒಂದು ಡೇಟಾಬೇಸ್ ಮೇಲೆ ಅಂದರೆ ಎಷ್ಟೋ ಜನರಿಗೆ ಒಂದು ಕೆಲಸದಿಂದ ಹೊರದೇಶಕ್ಕೆ ಹೋಗುವ ಋಣ ಇರುತ್ತೆ. ಮತ್ತು ಇನ್ನೊಂದು ಭಾಗ ಮದುವೆಯ ನಂತರದ ಮೇಲೆ ಅಂದರೆ ತಮಗೆಲ್ಲ ಎಷ್ಟೋ ಜನ ಗೊತ್ತಿರ್ಬೋದು, ಒಂದು ಬಂದಂಥ ಹೆಣ್ಣು ಮಗಳಿಂದನೂ ಹೊರದೇಶಕ್ಕೆ ಹೋಗ್ತಾರೆ, ಅಥವಾ ಹುಡುಗ ಹೊರದೇಶದವನಾಗಿರ್ತಾನೆ, ಇದು ಕೂಡ ಅವರಿಗೆ ಹೊರದೇಶದ ಋಣ ಸಿಗುತ್ತೆ. ಹಾಗೂ ಇನ್ನೊಂದೇನಪ್ಪ ಅಂದರೆ, ಹೊರದೇಶ ಅನ್ನೋದು 12ನೇ ಮನೆ ಹೇಗೆ ಬರುತ್ತೋ, ಒಂದು ಲಗ್ನ ಅನ್ನೋದು ಒಂದು ಮೊದಲನೇ ಮನೆ ಬರುತ್ತೆ. ಈ 12ಕ್ಕೂ ಒಂದಕ್ಕೂ ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಲಿಂಕು ತಮಗೆಲ್ಲ ತಿಳಿದಿರ್ಬೋದು. ಅಂದರೆ ಎಷ್ಟೋ ಜನರು ಮನೆಯಿಂದ ದೂರ ಇರ್ತಾರೆ. ಅಂದರೆ ಒಂದು ತಮಗೆಲ್ಲ ಹೇಳಿದೆ, ಕುಟುಂಬ ಸ್ಥಾನ ಒಂದು ಎರಡನೇ ಮನೆ ಅಫೆಕ್ಟೆಡ್ ಆಗಿದೆ ಹಾಗೂ ಆ ಒಂದು ಏನು ಲಗ್ನಾಧಿಪತಿ ಏನಾದರೂ 12ರಲ್ಲಿದೆ ಹಾಗೂ ಎರಡನೇ ಮನೆ ಏನಾದರೂ ಒಂದು ಎಫೆಕ್ಟ್ನೆಸ್ ಆಗಿದೆಯಪ್ಪ ಅಂದರೆ ಅವನು ಸದಾಕಾಲ ಒಂದು ಮನೆಯಿಂದ ಹೊರಭಾಗದಲ್ಲೇ ಇರ್ತಾನೆ. ಅಂದರೆ ಅವನು ಯಾವ ದೇಶ ಅಂದರೆ ಒಂದು ಊರಾದರೂ ದೂರದಲ್ಲಿ ಇರ್ತಾನೆ, ಅಥವಾ ಮನೆಯಿಂದ ಸದಾಕಾಲ ದೂರದಲ್ಲಾದರೂ ಇರ್ಬೋದು, ಅಥವಾ ಹೊರ ದೇಶದಲ್ಲಾದರೂ ಇರ್ಬೋದು. ಮತ್ತು ಎಷ್ಟೋ ಮಕ್ಕಳು ತಮಗೆಲ್ಲ ತಿಳಿದಿರ್ಬೋದು, ಒಂದು ಹುಟ್ಟಕರನ್ನೇ ಹೊರದೇಶದಲ್ಲಿ ಹುಡ್ತಾರೆ. ಯಾವ ಕಾರಣ? ಒಂದು ತಮಗೆ ಹೇಳಿದೆ, ಒಂದು ಲಗ್ನದಿಂದ ಒಂದು ದೃಷ್ಟಿ. ತಮಗೆ ಇನ್ನೊಂದು ಹೇಳ್ತೀನಿ ನೋಡಿ, ಯಾವುದೇ ಒಂದು ಮಗು ಜನನದ ಸಮಯದಲ್ಲಿ ಒಂದು ಆ ಲಗ್ನದ ದೃಷ್ಟಿ ಏನಾದರೂ ಫಾರಿನ್ ದೃಷ್ಟಿ ಅಂದರೆ ತಂದೆಗೆ ಏನಾದರೂ ಇದೆ ಅನ್ನೋದಾದರೆ, ಒಂದು ಪ್ರೆಗ್ನೆಂಟ್ ಅನ್ನೋದಾದಾಗ ಏನಾದ್ರು ಇದೆ ಅನ್ನೋದಾದರೆ ಆ ಮಗು ಫಾರಿನ್ ಬೇಸಲ್ಲಿ ಹುಟ್ಟುತ್ತೆ. ಹಾಗಾಗಿ ಯಾವುದೇ ಒಂದು ಜಾತಕ ಅಂತ ನೋಡಿದಾಗ ಒಂದೊಂದು ಅದರದ ದೇಶದ ಪದ್ಧತಿಗಳಿದೆ. ಹಾಗಾಗಿ ನಮ್ಮ ಒಂದು ಒಂದು ಈ ಒಂದು ಕರ್ಮಭೂಮಿ ಯಾವುದಪ್ಪ ಅಂದರೆ ಈ ಇಂಡಿಯಾ. ಏಂತಕ್ಕೆ ಕರ್ಮಭೂಮಿ? ಎಲ್ಲದಕ್ಕೂ ನಾವು ಮಾಡಿರತಕ್ಕಂಥ ಪಾಪ ಪುಣ್ಯಗಳಿಗೆ ಎಲ್ಲದಕ್ಕೂ ಕೂಡ ಪರಿಹಾರ ಉಂಟು. ಹಾಗಾಗಿ ಈ ಅನ್ಯ ದೇಶದಲ್ಲಿ ಯಾವುದೇ ಥರದ ಒಂದು ಒಂದು ಪಾಪ ಪುಣ್ಯ ನಾವು ಮಾಡಿದ್ದೀವಪ್ಪ, ಅದಕ್ಕೆ ಏನಾದ್ರು ಕಳ್ಕೊಳ್ಳೋಕೆ ಏನಾದ್ರು ಇದೆಯಾ ಅಂದರೆ ಯಾವುದೂ ಇಲ್ಲ. ಹಾಗಾಗಿ ಈ ಇಂಡಿಯಾದಲ್ಲಿ ನಾವು ಹುಟ್ಟಿದೀವಿ ಅಂದರೆ ಇದು ಪುಣ್ಯ ಭೂಮಿ. ಹಾಗಾಗಿ ಯಾವುದೇ ಒಂದು ಪಾಪ ಕರ್ಮಗಳನ್ನು ಮಾಡ್ಕೊಂಡಿದೀವಪ್ಪ, ಒಂದು ಕರ್ಮಸ್ಥಾನ, ಇದಕ್ಕೇನಾದ್ರು ಪೂರ್ವ ಪುಣ್ಯದ ಫಲ ಇದೆಯಪ್ಪ ಅಂದರೆ ಹೌದು ಇದೆ. ಅದ್ರ ಜೊತೆಯಲ್ಲಿ ಏನಪ್ಪ ಅಂದರೆ ನಿಮ್ಮ ಈ ಹಣಕಾಸಿನ ವಿಚಾರಕ್ಕೆ ನಾನು ಹೋಗಿ ದುಡ್ದು ಬರ್ತೀನಿ ಅನ್ನೋದಾದರೆ ಓಕೆ. ಹಾಗಾಗಿ ಇದರ ಒಂದು ದಶ ಹಾಗೂ ಅಂತರ್ದಶವನ್ನು ತಿಳ್ಕೋಬೇಕು. ಮತ್ತು ಎಷ್ಟೋ ಜನಕ್ಕೆ ವ್ಯಾಪಾರದ ದೃಷ್ಟಿಯಲ್ಲಿ ಅಂದರೆ ತಮಗೆಲ್ಲ ಗೊತ್ತಿರ್ಬೋದು, ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ಸು ಅಂದರೆ ಕೆಲವೊಬ್ರಿಗೆ ಈ ಜಾಗದಲ್ಲೇ ಇರ್ತಾರೆ, ಬಟ್ ಆದರೆ ಇಂಡಿಯಾದಲ್ಲೇ ಇರ್ತಾರೆ, ಅವರ ಒಂದು ವಸ್ತುಗಳು ಹೊರದೇಶಕ್ಕೂ ಕೂಡ ಎಕ್ಸ್ಪೋರ್ಟ್ ಆಗ್ತಾ ಇರುತ್ತೆ. ಇದನ್ನು ಕೂಡ 12ನೇ ಮನೆ ತೋರಿಸುತ್ತೆ. ಹಾಗೂ ಇನ್ನೊಂದು 8ನೇ ಮನೆಯನ್ನು ನಾವು ದೃಷ್ಟಿ ತಗೊಂತೀವಿ. ಹಾಗೆ ಅವರು ಒಂದು ಸಪ್ತಮಾಧಿಪತಿ ಏನಾದರೂ ಒಂದು 8ನೇ ಮನೆ ದೃಷ್ಟಿನೋ ತ್ರಿಕೋಣದಲ್ಲಿದೆಯೋ ಅದನ್ನೆಲ್ಲ ನಾವು ಡೇಟಾಬೇಸ್ ತೊಗೊತೀವಿ. ಆದರೆ ಈ ಎಲ್ಲದಕ್ಕೂ ಒಂದೊಂದಕ್ಕೂ ಒಂದೊಂದು ಲಿಂಕ್ ಅನ್ನೋದಿದೆ. ಇದು ಎಲ್ಲಿ ಸಿಗುತ್ತೆ? ನಮ್ಮ ಜಾತಕದಲ್ಲಿನ 12ನೇ ಮನೆ ನಮಗೆ ತಿಳಿಸುವಂಥದ್ದು ಏನಪ್ಪ ಅಂದ್ರೆ ಹೊರದೇಶ. ಅಂದರೆ ತಮಗೆಲ್ಲ ಹೊರದೇಶದಲ್ಲಿ ಏನಾದ್ರು ಸೆಟ್ಲ್ ಆಗ್ತಾರಾ?
ಅಂದರೆ ಎಷ್ಟೋ ಜನರಿಗೆ ಆಸೆ ಇರುತ್ತೆ, ಅಂದರೆ ಹೊರದೇಶದಲ್ಲೇ ನಾನು ಸೆಟ್ಲ್ ಆಗಬೇಕು, ಅಥವಾ ಒಂದು ಕೆಲಸದಲ್ಲಿ ದೃಷ್ಟಿಯಲ್ಲಿ ಇರ್ತಾರೆ, ನಾನು ಮತ್ತೆ ವಾಪಸ್ ಬರ್ತೀನ. ಈ ಒಂದು ದಶಾಭುಕ್ತಿ ಏನೋ ಒಂದು ಕಾಲ ಬಂದಾಗ ಈ ಲಗ್ನಾಧಿಪತಿ ಅಂದ್ರೆ ನಿಮಗೆ ಮೇಷ ಲಗ್ನ ಅಂತ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಆದ್ರೆ ಹಿಂದಿನ ಮನೆ 12ನೇ ಮನೆ ಗುರು ಆಯ್ತು. ಈ ಗುರುವಿನ ಮನೆ ಯಾವ ದಶೆಯಲ್ಲಿ ನಡೀತಾ ಇದೆ ಅಂದ್ರೆ ಏನಾದ್ರು ಅವ್ನಿಗೇನಾದ್ರು ಗುರು ದಶೆ ನಡೀತಾ ಇದೆಯಾ, ಅದ್ರ ಜೊತೆಯಲ್ಲಿ ಯಾವ ಅಂತರ್ಭುಕ್ತಿ ನಡೀತಾ ಇದೆ ಅಂದ್ರೆ ಅವ್ನಿಗೇನಾದ್ರು ಇನ್ನ ಮದುವೆ ಆಗಿಲ್ವಾ, ಆ ಮದುವೆಯ ದೃಷ್ಟಿ ಮೇಲೆ ಏನಾದ್ರು ಅವ್ನು ಹೊರದೇಶಕ್ಕೆ ಹೋಗ್ತಾನ, ಅಥವಾ ಕೆಲಸದ ಒಂದು ಕಾರಣಾಂತರದ ದಶ, ಆ ಅಂತರ್ದಶೆ ಏನಾದ್ರು ನಡೀತಾ ಇದೆಯಾ, ಅಥವಾ ಸಪ್ತಮ ಅಂದ್ರೆ ಮದುವೆಯ ದೃಷ್ಟಿ, ಒಂದು ಮದುವೆಯ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅದ್ರಲ್ಲಿ ಏನಾದ್ರು ಇದೆಯಾ, ಅಥವಾ ಒಂದು ಸ್ನೇಹಿತನ ಒಂದು ದೃಷ್ಟಿಯಲ್ಲಿ ಏನಾದ್ರು ತ್ರಿಕೋಣದಲ್ಲಿದೆಯಾ, ಇಷ್ಟೆಲ್ಲ ಬರುತ್ತೆ ಹೊರದೇಶ ಅನ್ನೋದು. ಈ ಹೊರದೇಶಕ್ಕೆ ಹೋಗಿ ನಾವು ಸೆಟ್ಲ್ ಆಗ್ತೀವಿ, ಯಾವುದೇ ತರದ ಶತ್ರುವಿನ ಕಾಟ ಇಲ್ಲ ಅನ್ನೋದಾದ್ರೆ ನಮಗೆ 12ನೇ ಮನೆ ಚೆನ್ನಾಗಿರ್ಬೇಕು. ಹಾಗಾಗಿ ಯಾವ್ದಾದ್ರು ಕಾರಣದಲ್ಲಿ ಏನಾದ್ರು 12ನೇ ಮನೆ ಏನಾದ್ರು ಶತ್ರುವಿನ ಕಾಟದ ಮನೆಗೆ ಏನಾದ್ರು ಸಿಕ್ಕಾಕೊಂಡ್ರೆ ನಮಗೆ ತಮಗೆ ನನ್ನ ಹಿಂದಿನ ದೃಷ್ಟಿಯಲ್ಲಿ ಹೇಳಿದೆ ನಿದ್ದೆಯ ದೃಷ್ಟಿ ಅಂದ್ರೆ ನಿದ್ದೆ ಸರಿಯಾಗಿ ಆಗ್ತಾ ಇಲ್ಲ, ಈ ನಿದ್ರೆಯ ದೃಷ್ಟಿಯನ್ನು ನಾವು ತಿಳ್ಕೊಂಡು ಇದ್ರ ಜೊತೆಯಲ್ಲಿ ಹೊರದೇಶದಲ್ಲಿ ಸೆಟ್ಲ್ ಆಗ್ತಾ ಇಲ್ಲ, ನಾವು ಹೊರದೇಶಕ್ಕೆ ಹೋಗ್ಬೇಕಪ್ಪ ಆದ್ರೆ ಅವರು ಹೋಗಕ್ ಆಗ್ತಾ ಇಲ್ಲ ಅಂದಾಗ ಇದಕ್ಕೆ ಪರಿಹಾರ ಅನ್ನೋದು ನಾವು ಮಾಡ್ಕೋಬೇಕಾಗತ್ತೆ. ಹೊರದೇಶಕ್ಕೆ ನಾವು ಹೋಗಿ ಸೆಟ್ಲ್ ಆಗ್ಬೇಕು, ಇದು ಕಾರಣಗಳನ್ನ ಕೂಡ ನಾವು ತಿಳ್ಕೊಬೇಕಾಗತ್ತೆ. ಯಾಕಂದ್ರೆ ಬರೇ ಮದ್ವೆ ಅಷ್ಟೇ ನಾವು ತಿಳ್ಕೊಳ್ಳೋದಲ್ಲ, ಮತ್ತೆ ಈ ಹೊರದೇಶದಲ್ಲಿ ಏನಾದ್ರು ಯಾವ ರೀತಿ ಏನಾದ್ರು ಸೆಟ್ಲ್ ಆಗಕ್ಕೆ ಆಪ್ಷನ್ ಇದೆಯಾ. ಯಾಕಂದ್ರೆ ಎಷ್ಟೋ ಜನಕ್ಕೆ ಮದುವೆ ಸ್ಟಾರ್ಟಿಂಗಲ್ಲೇ ಬಂದ್ಬಿಡುತ್ತೆ, ಅದಾದ್ಮೇಲೆ ಇರಲ್ಲ. ಬಟ್ ಅವಾಗ ಅವ್ರು ಬಿಟ್ಬಿಡ್ತಾರೆ. ಅದಾದ್ಮೇಲೆ ಲಾಸ್ಟ್ ಕೊನೆ ಭಾಗದಲ್ಲಿ ನಾನು ಫಾರಿನಲ್ಲಿ ಹೋಗಿ ಸೆಟ್ಲ್ ಆಗಬೇಕು ಅಥವಾ ಫಾರಿನ್ ದೃಷ್ಟಿಯಲ್ಲಿ ಇರಬೇಕು ಅಂತ ನೋಡ್ತಾ ಇರ್ತಾರೆ. ಹಾಗಾಗಿ ಯಾವುದೇ ಒಂದು ಸಮಯ ಅಂತ ಬಂದಾಗ ನಮ್ಮ ಜಾತಕದಲ್ಲಿ ಒಂದು ಫಾರಿನ್ ಅನ್ನೋದು ಋಣ ಎಲ್ಲಪ್ಪ ಅಂದ್ರೆ 12ನೇ ಮನೆ ದೃಷ್ಟಿ. ಈ 12ನೇ ಮನೆ ದಶಾಭುಕ್ತಿ ಅಂತರ್ಭುಕ್ತಿ ಏನಾದ್ರು ನಡೀತಾ ಇದೆಯಾ, ಇದನ್ನ ನಾವು ತಿಳ್ಕೊಬೇಕಾಗತ್ತೆ. ಮತ್ತೆ ಎಷ್ಟೋ ಜನರಿಗೆ ಈ ಶನಿಯ ದೃಷ್ಟಿ ಬಂದಿದ ತಕ್ಷಣ ಬೈಕೊಂತಾರೆ, ಆದ್ರೆ ಶನಿ ಫಾರಿನ್ ದೃಷ್ಟಿನೂ ನಮ್ಗೆ ತೋರ್ಸ್ತಾರೆ. ಅಂದ್ರೆ ಫಾರಿನ್ ಋಣನೂ ಕೊಡ್ತಾರೆ, ಅದ್ರ ಜೊತೆಯಲ್ಲಿ ಅಲ್ಲೇ ಏನಾದ್ರು ಸೆಟ್ಲ್ ಆಗ್ಬೇಕು ಹಾಗೂ ರಾಹುವಿನ ದೃಷ್ಟಿಯಲ್ಲಿ ಏನಾದ್ರು ಶನಿ ಇದ್ದು ಆ ಮನೆಯ ದೃಷ್ಟಿ ಇತ್ತಂದ್ರೆ ನಮಗೆ ಫಾರಿನ್ ಅನ್ನದ ಋಣ ಅಂದ್ರೆ ಅಲ್ಲಿ ಹೊರದೇಶದ ಅನ್ನದ ಋಣನ ಪರ್ಮನೆಂಟ್ ಆಗಿ ಕೊಡ್ತಾನೆ. ಆದ್ರೆ ಹಾಗೆ ಲಗ್ನಾಧಿಪತಿ 12ರಲ್ಲಿದ್ರು ಅವನು ಹೊರದೇಶದಲ್ಲೇ ಸೆಟ್ಲ್ ಆಗ್ತಾನೆ. ಆದ್ರೆ ರಾಹು ಯುತಿಯಲ್ಲಿದ್ರೆ ಇನ್ನ ಉಪಯೋಗ ಆಗುತ್ತೆ. ಹೀಗೆ ಒಂದೊಂದು ವಿಚಾರನು ಒಂದೊಂದು ಗ್ರಹಗಳಿಗೆ ಯುತಿಕಾರಕ ಬರುತ್ತೆ. ಹಾಗಾಗಿ ಇದಕ್ಕೆಲ್ಲದಕ್ಕೂ ಪರಿಹಾರ ಉಂಟಾ? ಹೌದು, ಇದೆ. ಎಲ್ಲದಕ್ಕೂ ಪರಿಹಾರ ಅನ್ನೋದು ಇದೆ.
ಹಾಗಾಗಿ ಈ ವಿಡಿಯೋ ತಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ನಿಮ್ಮ ಬಂಧು ಮಿತ್ರರಿಗೆ ಯಾರಾದ್ರೂ ಫಾರಿನ್ಗೆ ಹೋಗ್ಬೇಕು, ಏನಾದರೂ ಒಂದು ಸೆಟ್ಲ್ ಆಗಬೇಕು ಅನ್ನೋದಿದ್ರೆ ದೃಷ್ಟಿನ ಒಂದು ಜಾತಕದ ಬಗ್ಗೆ ತಿಳಿಸಿ ಅಂತ. ಈ ನಿಮ್ಗೇನಾದ್ರು ಜಾತಕ ತಿಳ್ಕೋಬೇಕು ಅನ್ನೋದಾದ್ರೆ ಈ ನನ್ನ ನಂಬರಲ್ಲಿ, ವಾಟ್ಸಪ್ ನಂಬರಲ್ಲಿ ನೇಮು, ಡೀಟೇಲ್ಸು ಅಂದರೆ ಹುಟ್ಟಿದ ಸಮಯ, ತಾರೀಕು ಎಲ್ಲ ಫಾರ್ವರ್ಡ್ ಮಾಡಿ, ನಿಮ್ಮ ಫೋಟೋ ಮತ್ತು ನಿಮ್ಮ ಹಸ್ತರೇಖೆನ ಕಳಿಸಿ, ಮತ್ತು ಇದೇ ನಂಬರ್ ಫೋನ್ಪೇ, ಗೂಗಲ್ ಪೇನ ಅದರದ ಕಾಪಿನ ನನಗೆ ಕಳಿಸಿ. ನಿಮಗೆ ನಾನು ಅನಲೈಸ್ ಮಾಡಿದ ನಂತರದ ಮೇಲೆ ನಾನೇ ನಿಮಗೆ ಕಾಲ್ ಮಾಡಿ ಯಾವ ಏನು ವಿಚಾರ ಇದೆಯೋ ಅದನ್ನು ತಿಳಿಸ್ಕೊಡ್ತೀನಿ. ಅದ್ರ ಜೊತೆಯಲ್ಲಿ ನೀವು ಯಾವುದಾದ್ರೂ ಒಂದು ಭಾಗ ಕೇಳೋದಿದೆ ಅನ್ನೋದಾದರೆ ಅದನ್ನು ಅಲ್ಲಿ ಮೆನ್ಷನ್ ಮಾಡಿ, ಅದರದೇ ಭಾಗನ ಪೂರ್ತಿಯಾಗಿ ಅನಲೈಸ್ ಮಾಡಿ ತಿಳಿಸ್ಕೊಡ್ತೀನಿ ಅನ್ನತ್ತಾ ಈ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.